ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಧರ್ಮಸ್ಥಳದ ನೇತ್ರಾವತಿ ತಪ್ಪಲಲ್ಲಿ ನಿಜವಾಗ್ಲೂ ಆಗ್ತಾ ಇರೋದೇನೋ? ಒಂದೊಂದು ಮಾಧ್ಯಮಗಳು ಒಂದೊಂದನ್ನ ಹೇಳ್ತಾ ಇವೆ. ಯಾವುದನ್ನ ನಂಬಬೇಕು ಅನ್ನೋ ಗೊಂದಲ ಬಹುತೇಕರಿಗೆ ಇದ್ದೇ ಇದೆ. ಈಗಾಗಲೇ ಎಸ್ ಐ ಟಿ ಅನಾಮಿಕ ವ್ಯಕ್ತಿ ಗುರುತು ಮಾಡಿದ್ದ ಹದಿಮೂರು ಸ್ಥಳಗಳಲ್ಲಿ ಒಟ್ಟು ಐದು ಸ್ಥಳಗಳಲ್ಲಿ ಉತ್ಖನನವನ್ನ ಮಾಡಿ ಮುಗಿಸಿದೆ. ಇದೆಲ್ಲದರ ಮಧ್ಯೆ ಎಸ್ ಐ ಟಿ ತಂಡದ ಮುಖ್ಯಸ್ಥರಾದ pranab mohanthy ಅವರನ್ನ ಕೇಂದ್ರ ಸರ್ಕಾರ ವಾಪಸ್ ಕರೆಸಿಕೊಳ್ತಾ ಇದೆ. ಅದಕ್ಕೂ ಮಾಧ್ಯಮಗಳು ಇನ್ನು ಕೆಲ ಸೋಷಿಯಲ್ ಮೀಡಿಯಾ ಪಂಟರುಗಳು ಅವರಿಗೆ ತೋಚಿದ್ದನ್ನ ಮಾತನಾಡ್ತಾ ಇದ್ದಾರೆ. ಇದೆಲ್ಲದರ ಜೊತೆಗೆ ಅನನ್ಯ ಭಟ್ ತಾಯಿ ಸುಜಾತ ಭಟ್ ಪರ ವಕೀಲರಾದ ಮಂಜುನಾಥ್ ಈಗ ಅನಾಮಿಕ ವ್ಯಕ್ತಿ ಗುರುತು ಮಾಡಿರೋ ಹದಿಮೂರು ಸ್ಥಳಗಳಲ್ಲಿ ಐವತ್ತೆಂಟು ಶವಗಳನ್ನ ಹೂಳಲಾಗಿದೆ. ಒಂದು ಮತ್ತೆ ಎರಡನೇ ಪಾಯಿಂಟ್ ನಲ್ಲಿ ತಲಾ ಎರಡೆರಡು ಶವಗಳನ್ನ ಹೂಳಲಾಗಿದೆ ಅನ್ನೋದನ್ನ ಹೇಳಿರೋ ಪ್ರೆಸ್ ನೋಟ್ ರಿಲೀಸ್ ಮಾಡಿದ್ದಾರೆ. ಹಾಗಾದ್ರೆ ನಿಜವಾಗ್ಲೂ ನೇತ್ರಾವತಿ ತಪ್ಪಲಲ್ಲಿ ನಡೀತಾ ಇರೋದೇನೋ? ಮಾಧ್ಯಮಗಳು ಹೇಳ್ತಾ ಇರೋ ಸಿಕ್ಕಿರೋ ವಸ್ತುಗಳು ಏನಾದ್ವು? pranab mohanthy ಅವರು ಈ ಕೇಸಿಂದ ಹೊರಗೆ ಹೋಗ್ತಾರಾ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಅನಾಮಿಕ ವ್ಯಕ್ತಿ ಬಂದ, ದೂರನ್ನ ಕೊಟ್ಟ, ನಾನು ಮೂವತ್ತು ಸ್ಥಳಗಳನ್ನ ಗುರುತು ಮಾಡ್ತೀನಿ, ನನಗೆ ಎಲ್ಲವೂ ನೆನಪಿದೆ ಅನ್ನೋದನ್ನ ಹೇಳಿದ್ದ. ಅದಕ್ಕೆ ಎಸ್ ಐ ಟಿ ತಂಡ ರಚನೆ ಆಯಿತು. ಆತ ಮೂವತ್ತು ಸ್ಥಳಗಳನ್ನ ಗುರುತು ಮಾಡ್ತೀನಿ ಅಂತ ಹೇಳಿದ್ರಲ್ಲಿ ಹದಿಮೂರು ಸ್ಥಳಗಳನ್ನ ಗುರುತು ಮಾಡಿಸಿದ್ರು. ಅದಕ್ಕೆ ಸೆಕ್ಯೂರಿಟಿಯನ್ನ ಕೂಡ ರಾತ್ರಿ ಪೂರ್ತಿ ಕೊಡಲಾಗಿತ್ತು. ಎರಡನೇ ದಿನ ಅನಾಮಿಕ ವ್ಯಕ್ತಿಯನ್ನ ಕರ್ಕೊಂಡು ಮೊದಲ ಸ್ಥಳಕ್ಕೆ ತನಿಖಾ ತಂಡ ಹೋಗುತ್ತೆ. ಆದ್ರೆ ಆ ಸ್ಥಳ ಇದ್ದದ್ದು ನೇತ್ರಾವತಿ ನದಿಯ ಸ್ನಾನಘಟ್ಟದಿಂದ ಕೆಲವೇ ಮೀಟರ್ಗಳಷ್ಟು ದೂರದಲ್ಲಿ. ಅಲ್ಲಿ ಮೊದಲು ಹನ್ನೆರಡು ಜನರನ್ನ ಅಗೆಯೋದಕ್ಕೆ ಕರೆಸಿ ಉತ್ಖನನವನ್ನ ಮಾಡೋಕೆ ಶುರು ಮಾಡಿದ್ರು. ಅಲ್ಲಿ ಸುಮಾರು ನಾಲ್ಕು ಅಡಿ ಅಗೆಯೋದ್ರಲ್ಲಿ ನೀರು ಬರುತ್ತೆ, ಜೊತೆಗೆ ಮಳೆ ಕೂಡ ಜೋರಾಗಿ ಶುರುವಾಗತ್ತೆ. ಆಗ ಸ್ಥಳಕ್ಕೆ ಬಂದಿದ್ದು ತನಿಖಾಧಿಕಾರಿ ಅನುಚೇತ್. ಬಂದವರೇ ಅನಾಮಿಕ ವ್ಯಕ್ತಿಯ ಜೊತೆಗೆ ಮಾತನಾಡಿ ಇನ್ನು ಎಷ್ಟು ಆಳ ಅಗಿಬೇಕು ಅನ್ನೋದನ್ನ ಕೇಳಿದ್ರು. ಆಗ ಅವನು ಹೇಳಿದ್ದು ಆರು ಅಡಿ ಆಳ ಸಾಕು, ಮೂಳೆಗಳು ಸಿಗುತ್ತವೆ, ಜೊತೆಗೆ ಇದೇ ಸ್ಥಳದಲ್ಲಿ ಸರಿಯಾಗಿ ನಾನು ಹೂತಿದ್ದೆ ಅನ್ನೋದನ್ನ ಹೇಳಿದ್ದ. ಆದ್ರೆ ಅಲ್ಲಿ ಜೆ ಸಿ ಬಿ ತರಿಸಿ ಹದಿನೈದು ಅಡಿ ಅಗಲ ಎಂಟು ಅಡಿ ಆಳ ತೆಗೆಯಲಾಗತ್ತೆ. ಒಂದು ರವಿಕೆ ಸಿಕ್ಕಿದೆ. ರವಿಕೆ ಸಿಕ್ಕಿದ್ದು ಕೇವಲ ಒಂದು ಒಂದೂವರೆ ಅಡಿ ಅಗೆದಿದ್ದಾಗ. ಜೊತೆಗೆ ಎರಡು I D ಕಾರ್ಡುಗಳು ಕೂಡ ಸಿಕ್ಕಿದ್ವು, ಅದು ಕೂಡ ಎರಡು ಅಡಿ ಆಳದಲ್ಲೇ. ಎರಡು ಡೆಬಿಟ್ ಕಾರ್ಡುಗಳು ಪತ್ತೆಯಾಗಿವೆ. ಅದನ್ನೇ ಒಂದಷ್ಟು ಮಾಧ್ಯಮಗಳು ವೈಭವೀಕರಿಸಿ ಏನೋ ಸಿಕ್ಕಿಬಿಟ್ಟಿದೆ ಅನ್ನೋದನ್ನ ಹೇಳ್ಕೊಂಡು ಒಂದಷ್ಟು ವ್ಯೂಸ್ ತಗೊಳ್ಳೋಕೆ ರೆಡಿಯಾಗಿದ್ದಾರೆ. ಇಲ್ಲಿ ಮೊದಲು ಒಂದನ್ನು ಸರಿಯಾಗಿ ಗಮನಿಸಬೇಕು. ಮೊದಲನೇ ಸ್ಥಳ ಇರೋದು ನೇತ್ರಾವತಿ ನದಿಯ ಸಮೀಪದಲ್ಲಿ. ಅದು ಪ್ರವಾಹ ಬರೋ ಸ್ಥಳ ಕೂಡ ಹೌದು. ಅಲ್ಲಿ ಈಗ ಮಳೆಗಾಲ, ಮಳೆಗಾಲದಲ್ಲಿ ಪ್ರವಾಹ ಬಂದು ನೀರು ಜಾಸ್ತಿ ಬಂದರೆ ಇಂತಹ I D ಕಾರ್ಡುಗಳಾಗಲಿ ಡೆಬಿಟ್ ಕಾರ್ಡುಗಳಾಗಲಿ ಎಷ್ಟೋ ಕೊಚ್ಕೊಂಡು ಹೋಗುತ್ತೆ. ಇನ್ನು ಆ ನದಿಯಲ್ಲಿ ಸ್ನಾನವನ್ನು ಮಾಡೋಕ್ಕೆ ಬಂದ ಅದೆಷ್ಟೋ ಜನರು ಬಟ್ಟೆಯನ್ನು ಕೂಡ ಬಿಟ್ಟು ಹೋಗ್ತಾರೆ. ಆ ಸಮಯದಲ್ಲಿ ಏನೇನು ಬೇಕಾದರೂ ಸಿಗಬಹುದು. ಹಾಗಂತ ಅದೆಲ್ಲವೂ ಅಲ್ಲಿದ್ದ ತಕ್ಷಣ ಅದ್ಯಾವುದೋ ದೊಡ್ಡ ವಿಚಾರ ಆಗಲ್ಲ. ಈಗಾಗಲೇ ಎಸ್ ಐ ಟಿ ತಂಡ ತಿಳಿಸಿದ ಹಾಗೆ ಅಲ್ಲಿ ಸಿಕ್ಕಿರೋ ವಸ್ತುಗಳು ಎಲ್ಲವೂ ಇತ್ತೀಚಿನ ದಿನಗಳದ್ದು ಅನ್ನೋದನ್ನು ಹೇಳಲಾಗ್ತಾ ಇದೆ. ಹಿಂಗಿದ್ದಾಗ ಅದನ್ನೇ ದೊಡ್ಡದಾಗಿ ಏನೋ ಸಿಕ್ಕಿದೆ, ಅದನ್ನ ತನಿಖಾಧಿಕಾರಿಗಳು ಯಾರಿಗೂ ಹೇಳ್ತಾ ಇಲ್ಲ ಅನ್ನೋದನ್ನ ಬಾಯಿ ಬಡ್ಕೋತಾ ಇದ್ದಾರೆ. ಇಲ್ಲಿ ಎಸ್ ಐ ಟಿ ತಂಡ ಎಲ್ಲವನ್ನ ವಿಡಿಯೋ ರೆಕಾರ್ಡ್ ಮಾಡ್ತಾನೇ ಇದೆ. ಆದರೆ ಯಾವುದೇ ಶವಗಳು ಅಥವಾ ಅದಕ್ಕೆ ಸಂಬಂಧಪಟ್ಟ ಕುರುಹುಗಳು ಅಲ್ಲಿ ಸಿಕ್ಕಿಲ್ಲ. ಅದಾದ ನಂತರ ನಿನ್ನೆ ಎರಡನೇ ಜಾಗದಲ್ಲಿ ಆರು ಅಡಿ ಅಗಲ, ಆರು ಅಡಿ ಆಳ, ಮೂರನೇ ಜಾಗದಲ್ಲಿ ಐದು ಅಡಿ ಅಗಲ, ಆರು ಅಡಿ ಆಳ, ನಾಲ್ಕನೇ ಪಾಯಿಂಟ್ನಲ್ಲಿ ಆರು ಅಡಿ ಆಳ, ಐದು ಅಡಿ ಅಗಲ, ಇನ್ನು ಐದನೇ ಜಾಗದಲ್ಲೂ ಐದು ಅಡಿ ಅಗಲ ಮತ್ತೆ ಆರು ಅಡಿ ಆಳವನ್ನು ಅಗೆಯಲಾಗಿದೆ. ಆದರೆ ಯಾವುದೇ ಅಸ್ಥಿಪಂಜರ ಸದ್ಯಕ್ಕೆ ಅಲ್ಲೆಲ್ಲೂ ಸಿಕ್ಕಿಲ್ಲ. ಇಲ್ಲಿ ಒಂದೊಂದು ಸ್ಥಳವನ್ನು ಅಗೆಯೋದಕ್ಕೂ ಅಧಿಕಾರಿಗಳು ಒಂದರಿಂದ ಎರಡು ಗಂಟೆಗಳ ಸಮಯವನ್ನು ಕೊಟ್ಟಿದ್ರು. ನಿನ್ನೆ ಸಂಜೆ ಸ್ಥಳಕ್ಕೆ pranab mohanthy ಅವರು ಕೂಡ ಬಂದು ಪರಿಶೀಲನೆಯನ್ನು ನಡೆಸಿದ್ರು. ಸದ್ಯಕ್ಕೆ ಇಲ್ಲಿ ಏನು ಸಿಕ್ಕಿಲ್ಲ ಅಂದಾಕ್ಷಣ ಮುಂದಿನ ಪಾಯಿಂಟ್ಗಳಲ್ಲಿ ಸಿಗಬಾರ್ದು ಅಂತ ಏನಿಲ್ಲ, ಅಥವಾ ಸಿಗಲ್ಲ ಅಂತ ಹೇಳೋಕೆ ನಾನು ಜ್ಯೋತಿಷಿ ಅಲ್ಲ ಅನ್ನೋದನ್ನ ಹೇಳಿದ್ರು. ಗೆಳೆಯರೆ, ಒಂದು ಕಡೆ ಐದು ಸ್ಥಳಗಳಲ್ಲಿ ಯಾವುದೇ ಅಸ್ಥಿಪಂಜರಗಳು ಸಿಕ್ಕಿಲ್ಲ. ಇಂತಹ ಸಂದರ್ಭದಲ್ಲಿ ಇಪ್ಪತ್ತೆರಡು ವರ್ಷಗಳ ಹಿಂದೆ ನಾಪತ್ತೆಯಾಗಿರೋ ಎಂ ಬಿ ಬಿ ಎಸ್ ವಿದ್ಯಾರ್ಥಿನಿ ಅನನ್ಯ ಭಟ್ ತಾಯಿ ಸುಜಾತ ಭಟ್ ಪರ ವಕೀಲರಾದ ಮಂಜುನಾಥ್ ಪ್ರೆಸ್ ನೋಟ್ ರಿಲೀಸ್ ಮಾಡಿದ್ದಾರೆ. ಅದರಲ್ಲಿ ಯಾವ್ಯಾವ ಸ್ಥಳಗಳಲ್ಲಿ ಎಷ್ಟು ಶವಗಳನ್ನು ಹೂಳಲಾಗಿದೆ ಅನ್ನೋ ಮಾಹಿತಿಯನ್ನು ನೀಡಿದ್ದಾರೆ. ದೂರುದಾರ ತೋರಿಸಿರೋ ಸ್ಥಳಗಳಲ್ಲಿ ಒಟ್ಟು ಐವತ್ತೆಂಟಕ್ಕೂ ಹೆಚ್ಚು ಶವಗಳನ್ನು ಹೂಳಲಾಗಿದೆ. ಒಂದು ಮತ್ತು ಎರಡನೇ ಪಾಯಿಂಟ್ಗಳಲ್ಲಿ ತಲಾ ಎರಡು ಶವಗಳನ್ನು ಹೂತಿರೋದಾಗಿ ದೂರುದಾರ ಹೇಳಿದ್ದಾನೆ. ಆದರೆ ಈ ವಕೀಲರು ಹೇಳೋ ಅಷ್ಟರಲ್ಲಿ ಎರಡು ಪಾಯಿಂಟ್ಗಳನ್ನು ಅಗೆದು ಆಗಿತ್ತು. ಅಲ್ಲಿ ಯಾವುದೇ ಕುರುಹುಗಳು, ಯಾವುದೇ ಶವಗಳು ಸಿಗ್ಲಿಲ್ಲ. ಒಬ್ಬ ವಕೀಲ ಆದವರು ಒಂದು ಪ್ರಕರಣ ತನಿಖಾ ಹಂತದಲ್ಲಿ ಇರುವಾಗ ಈ ರೀತಿಯಾದ ಪತ್ರಿಕಾ ಪ್ರಕಟಣೆ ಹೊರಡಿಸಿದ್ರೆ ಆ ಕೇಸ್ ತೂಕ ಹೆಚ್ಚಾಗುತ್ತೆ ಅಂದುಕೊಂಡಿದ್ದಾರೋ ಏನೋ ಗೊತ್ತಿಲ್ಲಪ್ಪ. ಆದ್ರೆ ಖಂಡಿತ ಈ ಕೇಸಿನ ತೂಕ ಇದರಿಂದ ಹೆಚ್ಚಾಗಲ್ಲ, ಕಡಿಮೆ ಆಗತ್ತೆ. ನಮ್ಮ ಜನರಿಗೆ ಒಂದಷ್ಟು ಅನುಮಾನಗಳನ್ನ ವಕೀಲರ ಮೇಲೆಯೇ ಹುಟ್ಟು ಹಾಕತ್ತೆ. ಯಾಕಂದ್ರೆ ಈಗಾಗಲೇ ಐದು ಸ್ಥಳಗಳಲ್ಲಿ ಅಗೆದು ನೋಡಿದ್ದಾಗಿದೆ, ಅಲ್ಲಿ ಏನೂ ಸಿಕ್ಕಿಲ್ಲ. ಜೊತೆಗೆ ಇದಕ್ಕೂ ಮೊದಲು ಅನಾಮಿಕ ವ್ಯಕ್ತಿ ದೂರಿನಲ್ಲಿ ನೂರಾರು ಶವಗಳನ್ನು ಹೂತಿರೋದಾಗಿ ತಿಳಿಸಿದ್ದಾನೆ. ಇನ್ನು ಬುದ್ಧಿವಂತರು ವಿಡಿಯೋ ಮಾಡಿ ಸಾವಿರಾರು ಶವಗಳನ್ನು ಹೂತು ಹಾಕಿದ್ದಾರೆ ಅನ್ನೋದನ್ನ ಹೇಳಿದ್ದಾರೆ. ಇನ್ನೂ ಬುದ್ಧಿವಂತರು, ಅತಿ ಬುದ್ಧಿವಂತರು, ಇನ್ನು ಮುಂದೆ ಹೋದವರು dharmastala ದ ಯಾವುದೇ ಜಾಗದಲ್ಲಿ ನೀವು ಹಾರೆ, ಪಿಕಾಸಿ, ಗುದ್ಲಿ ಏನನ್ನೇ ತಗೊಂಡು ಬಂದು ಹಾಕಿ ಬರೀ ಶವಗಳು ಎಲ್ಲಂದ್ರಲ್ಲಿ ಸಿಗುತ್ತವೆ ಅನ್ನೋದನ್ನ ಹೇಳಿದ್ರು. ಹಿಂಗಿದ್ದಾಗ ವಕೀಲ ಮಂಜುನಾಥ್ ಮಾತ್ರ ಈಗ ಐವತ್ತೆಂಟು ಶವಗಳು ಅಂದ್ರೆ ಕೇಸಿನ ಮೇಲೆ ಜನರಿಗೆ ನಂಬಿಕೆ ಕಡಿಮೆ ಆಗತ್ತೆ. ಜೊತೆಗೆ ಒಬ್ಬೊಬ್ಬರು ಒಂದೊಂದು ಹೇಳ್ತಿದ್ದಾರೆ, ಯಾವುದು ನಿಜ ಅನ್ನೋ ಅನುಮಾನಗಳು ಬರುತ್ತವೆ. ಅಥವಾ ಎಲ್ಲರೂ ಸೇರಿ ಜನರನ್ನೇ ಮಂಗಗಳನ್ನ ಮಾಡಿ ದಾರಿಯನ್ನ ತಪ್ಪಿಸ್ತಾ ಇದ್ದಾರಾ ಅನ್ನೋ ಯೋಚನೆಗಳು ಶುರು ಆಗತ್ವೆ. ಆದ್ರೂ ಇವರೆಲ್ಲ ವಕೀಲರಾಗಿ ಈ ಸಾಮಾನ್ಯ ಜ್ಞಾನ ಇರ್ಬೇಕಲ್ವೇ? ಅದು ಇಲ್ಲ ಅಂದ್ರೆ ಹೇಗಾಗತ್ತೆ? ಏನೋ ಅವರ ಮನಸ್ಸಲ್ಲಿ ಏನಿದೆ ಅನ್ನೋದು ಯಾವನಿಗೆ ಗೊತ್ತಿರುತ್ತೆ. ಇದೆಲ್ಲದರ ಮಧ್ಯೆ ಎಸ್ ಐ ಟಿ ತನಿಖೆಯ ಮುಖ್ಯಸ್ಥರಾಗಿರೋ pranab mohanthy ಅವರನ್ನ ಕೇಂದ್ರ ಸೇವೆಗೆ ಆಯ್ಕೆಯನ್ನ ಮಾಡಲಾಗಿದೆ. ಇಲ್ಲಿ ಇದನ್ನ ಕೆಲ ಸೋಷಿಯಲ್ ಮೀಡಿಯಾದ ಅತಿ ಬುದ್ಧಿವಂತರು ಮತ್ತೆ ಕೆಲ ಮಾಧ್ಯಮಗಳು ಕೇಂದ್ರ ಸರ್ಕಾರ ಈ ತನಿಖೆ ಹಾದಿ ತಪ್ಪಿಸೋಕೆ ಹಿಂಗೆಲ್ಲ ಮಾಡ್ತಾ ಇದೆ ಅನ್ನೋದನ್ನ ಬಿಂಬಿಸೋ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಒಂದನ್ನ ಮೊದಲು ಎಲ್ಲರೂ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಮೊದಲು pranab mohanthy ಅವರು ಕೇಂದ್ರ ಸರ್ಕಾರದ ಸೇವೆಯಲ್ಲಿ ಇದ್ದವರು. ಹಾಗಾಗಿ ಆಯ್ಕೆಯಾಗಿರೋ ಮೂವತ್ತೈದು I P S ಅಧಿಕಾರಿಗಳಲ್ಲಿ pranab mohanthy ಅವರ ಹೆಸರು ಕೂಡ ಇದೆ. ಆದ್ರೆ ಅಲ್ಲಿ ಆಯ್ಕೆಯಾದ ತಕ್ಷಣ ಹೋಗ್ಲೇಬೇಕು ಅನ್ನೋದು ಎಲ್ಲೂ ಇಲ್ಲ. ಇಲ್ಲಿ pranab mohanthy ಅವರು ಈಗಾಗಲೇ ಡಿ ಜಿ I G ಹುದ್ದೆಗೆ ಆಯ್ಕೆ ಆಗೋ ಮಟ್ಟದ ಅಧಿಕಾರಿ. ಹಿಂಗಿದ್ದಾಗ ನಾನು ಕೇಂದ್ರದ ಸೇವೆಗೆ ಬರಲ್ಲ ಅನ್ನೋದನ್ನ ತಿಳಿಸಬಹುದು. ಆಗ ಅವರ ಜಾಗಕ್ಕೆ ಬೇರೆಯವರನ್ನ ಆಯ್ಕೆ ಮಾಡಲಾಗತ್ತೆ. ಅಥವಾ ನಮ್ಮ ರಾಜ್ಯದ ಗೃಹ ಮಂತ್ರಿ ಇದ್ದಾರಲ್ಲ, ಅದೇ ರೀ ಗ್ರಹಚಾರ ಮಂತ್ರಿ ಪರಮೇಶ್ವರ್, ಕೇಂದ್ರ ಸರ್ಕಾರಕ್ಕೆ ಇಂತಹ ಒಂದು ಮುಖ್ಯವಾದ ಕೇಸಿನ ಎಸ್ ಐ ಟಿ ಮುಖ್ಯಸ್ಥರಾಗಿದ್ದಾರೆ. ಅವರ ಸೇವೆಯ ಅಗತ್ಯ ನಮ್ಮ karnataka ಕ್ಕಿದೆ ಅನ್ನೋದನ್ನು ತಿಳಿಸ್ಬೇಕು. ಆಗ ಮಾತ್ರ ಅವರು ಇದೇ ಕೇಸಲ್ಲಿ ಮುಂದುವರಿತಾರೆ. ಈಗಾಗಲೇ ನಮ್ಮ ಗ್ರಹಚಾರ ಮಂತ್ರಿ ಪರಮೇಶ್ವರ್ ಒಂದು ವೇಳೆ pranab mohanthy ಕೇಂದ್ರ ಸೇವೆಗೆ ಆಯ್ಕೆ ಆದರೆ ಎಸ್ ಐ ಟಿಗೆ ಬೇರೆ ಅಧಿಕಾರಿಯನ್ನ ನೇಮಕ ಮಾಡೋದ್ರ ಬಗ್ಗೆ ಚರ್ಚೆಯನ್ನ ಮಾಡ್ತೀವಿ, ಆಮೇಲೆ ತನಿಖೆಯನ್ನ ಮುಂದುವರಿಸುವ ಅವಶ್ಯಕತೆ ಇದೆಯಾ ಅನ್ನೋದನ್ನ ಪರಿಶೀಲನೆ ಮಾಡ್ತೀವಿ ಅನ್ನೋದನ್ನ ಹೇಳ್ಕೊಂಡಿದ್ದಾರೆ. ಗೆಳೆಯರೆ, ಇಲ್ಲಿ ಈಗ ಬಹಳಷ್ಟು ಜನರು ಈ ತನಿಖೆಯಲ್ಲಿ ಬಹಳಷ್ಟು ಉಪಕರಣಗಳನ್ನು ಬಳಸಬಹುದು ಅನ್ನೋದನ್ನ ಕಮೆಂಟ್ಸ್ ಮಾಡೋದನ್ನ ನೋಡ್ತಾ ಇದ್ರೆ ನಗು ಬರುತ್ತೆ ರೀ. ಯಾವುದೇ ಒಂದು ಉಪಕರಣದ ಬಗ್ಗೆ ತಿಳ್ಕೊಳ್ಳದೆ ಮಾತಾಡೋದು ಅದೆಷ್ಟು ಸರಿ ಅಂತ ಗೊತ್ತಿಲ್ಲ. ಹಾಗಂತ ನಾನು ಎಕ್ಸ್ಪರ್ಟ್ ಅಲ್ಲ, ಆದರೆ ಸಾಮಾನ್ಯ ಜ್ಞಾನ ಇರುತ್ತೆ. ಇಲ್ಲಿ ನನ್ನ ಅಭಿಪ್ರಾಯವನ್ನು ನಾನು ಹೇಳೋಕೆ ಆಗಲ್ಲ. ಬದಲಾಗಿ ಖ್ಯಾತ ಫಾರೆನ್ಸಿಕ್ಸ್ ತಜ್ಞರಾದ ದಿನೇಶ್ ರಾವ್ ಹೇಳಿರೋದನ್ನ ಹೇಳ್ತಾ ಇದ್ದೀನಿ. ಇಂತಹ ಪ್ರಕರಣಗಳಲ್ಲಿ ಮೂರು ರೀತಿಯಾದ ಉಪಕರಣಗಳನ್ನ ಬಳಕೆ ಮಾಡಬಹುದು. ಮೊದಲನೆಯದ್ದು ಥರ್ಮಲ್ ಸ್ಕ್ಯಾನರ್. ಈ ಥರ್ಮಲ್ ಸ್ಕ್ಯಾನರ್ ಬಳಸೋಕೆ ಇರೋದು ಕೇವಲ ಎರಡು ವರ್ಷ ಮಾತ್ರ. ಯಾಕಂದ್ರೆ ಯಾವುದೇ ಶವವನ್ನ ಹೂತು ಹಾಕಿದ ಮೇಲೆ ಕೊಳೆಯೋ ಸಮಯದಲ್ಲೇ ಒಂದಷ್ಟು ಉಷ್ಣಾಂಶವನ್ನು ಉತ್ಪತ್ತಿ ಮಾಡುತ್ತೆ. ಅದನ್ನು ಬಳಸಿಕೊಂಡು ಮಾತ್ರ ದೇಹ ಇಂಥದ್ದೇ ಜಾಗದಲ್ಲಿ ಇದೆ ಅನ್ನೋದನ್ನ ಪತ್ತೆ ಹಚ್ಚಬಹುದು. ಎರಡು ವರ್ಷಕ್ಕಿಂತ ಹೆಚ್ಚು ಕಾಲ ಆಗಿದ್ರೆ ಅದು ಕೊಳೆತು ಅದರ ಉಷ್ಣಾಂಶ ಹೋಗಿರುತ್ತೆ. ಆಗ ಅದನ್ನು ಪತ್ತೆ ಹಚ್ಚೋಕೆ ಆಗಲ್ಲ. ಇನ್ನು ಎರಡನೆಯದ್ದು ಗ್ರೌಂಡ್ ಪೆನಿಟ್ರೇಟಿಂಗ್ ರಡಾರ್. ಇದನ್ನು ಸಾಮಾನ್ಯವಾಗಿ ಅಸ್ಥಿಪಂಜರ ಮತ್ತೆ ದೇಹಗಳನ್ನು ಹುಡುಕೋದಕ್ಕೆ ಅಂತಾನೆ ಇರೋ ರಡಾರ್. ಇದರಿಂದ ನಿರ್ದಿಷ್ಟವಾಗಿ ಗೊತ್ತಾಗತ್ತೆ ದೇಹ ಎಲ್ಲಿದೆ ಅನ್ನೋದು. ಇದನ್ನ ಬಳಕೆ ಮಾಡಿದ್ರೆ ಸುಲಭವಾಗಿ ಕಡಿಮೆ ಸಮಯದಲ್ಲಿ ಪತ್ತೆಯನ್ನ ಹಚ್ಚೋದು ಸಾಧ್ಯ ಆಗತ್ತೆ. ಇಲ್ಲಿ ಅನಾಮಿಕ ವ್ಯಕ್ತಿ ಮತ್ತೆ ಒಂದಷ್ಟು ಜನರು ಹೇಳ್ತಿರೋದು ಸತ್ಯನಾ ಅಥವಾ ಸುಳ್ಳ ಅನ್ನೋದು ಗೊತ್ತಾಗತ್ತೆ. ಅಷ್ಟೊಂದು ನಿರ್ದಿಷ್ಟವಾದ ಮಾಹಿತಿಯನ್ನ ಈ ರಡಾರ್ ಕೊಡುತ್ತೆ ಅನ್ನೋದನ್ನ ಡಾಕ್ಟರ್ ದಿನೇಶ್ ರಾವ್ ಹೇಳಿದ್ರು. ಇನ್ನು ಸ್ಲೀಪರ್ ಡಾಗ್ ಬಳಕೆಯನ್ನ ಮಾಡ್ತಾರೆ. ಆದ್ರೆ ಈಗಾಗಲೇ ಈ ಪ್ರಕರಣ ತುಂಬಾ ಹಳೆಯದ್ದಾಗಿರೋದ್ರಿಂದ ಅದು ಸಾಧ್ಯ ಆಗಲ್ಲ. ಒಂದೆರಡು ವರ್ಷದ ಶವಗಳು ಇದ್ರೆ ಮಾತ್ರ ಸ್ಲೀಪರ್ ಡಾಗ್ ಬಳಸಿ ಕಂಡುಹಿಡಿಯಲಾಗತ್ತೆ. ಕೆಲ ನಾಯಿಗಳಿಗೆ ಕೊಳೆತ ದೇಹಗಳನ್ನ ಹುಡುಕೋದಕ್ಕೆ ತರಬೇತಿಯನ್ನ ಕೊಡಲಾಗಿರುತ್ತೆ. ಈ ಪ್ರಕರಣ ತುಂಬಾ ಹಳೆಯದ್ದಾಗಿರೋದ್ರಿಂದ ಇದ್ಯಾವುದೂ ಆಗಲ್ಲ. ಕೇವಲ ಗ್ರೌಂಡ್ ಪೆನಿಟ್ರೇಟಿಂಗ್ ರಡಾರ್ ಬಳಕೆಯನ್ನ ಮಾಡೋ ಸಾಧ್ಯತೆಗಳನ್ನ ಇಲ್ಲಿ ತಳ್ಳಿ ಹಾಕೋಕೆ ಆಗಲ್ಲ. ಇಲ್ಲಿಯವರೆಗೂ ತನಿಖೆ ನಡೀತಾ ಇರೋದನ್ನ ನೋಡಿದ್ರೆ ಅತ್ಯುತ್ತಮವಾಗಿ ಪಾರದರ್ಶಕತೆಯಿಂದ ಎಲ್ಲವೂ ನಡೀತಾ ಇದೆ.
ಹಾಗೇನಾದ್ರೂ ಎಲ್ಲವನ್ನ ವಿಡಿಯೋ ರೆಕಾರ್ಡಿಂಗ್ ಮಾಡಿಲ್ಲ ಅಂದ್ರೆ ನಾಳೆ ಎಲ್ಲ ಹದಿಮೂರು ಜಾಗಗಳನ್ನ ಅಗೆದ ನಂತರ ಅಲ್ಲಿ ಕುರುಹುಗಳು ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಈಗ ಆಗ್ತಾ ಇರೋದನ್ನ ನೋಡ್ತಾ ಇದ್ರೆ ಏನಾದ್ರೂ ಆಗಬಹುದು. ಯಾಕಂದ್ರೆ ಅನಾಮಿಕ ವ್ಯಕ್ತಿ ಈ ಮೊದಲು ಎಸ್ ಐ ಟಿಗೆ ಜಾಗಗಳನ್ನ ತೋರಿಸುವಾಗ ಹೇಳಿದ್ದು, ಆ ಕಡೆ ಈ ಕಡೆ ಬೇಡ ಸರ್, ಸರಿಯಾಗಿ ಇದೇ ಜಾಗಗಳಲ್ಲಿ ಇದೆ ಅನ್ನೋದನ್ನ ಹೇಳ್ಕೊಂಡಿದ್ದ. ಈ ಜಾಗದಿಂದ ಒಂದು ಅಡಿ ಆ ಕಡೆಗೂ ಬೇಡ, ಒಂದು ಅಡಿ ಈ ಕಡೆಗೂ ಬೇಡ, ಇಲ್ಲೇ ಆಗಿರಿ ಎಂದಿದ್ದ. ಸುಮಾರು ಹದಿಮೂರು ವರ್ಷಗಳ ನಂತರ ಈ ವ್ಯಕ್ತಿ ಬಂದಿದ್ದಾನೆ. ಕಾಡು ಪ್ರದೇಶ ಒಂದೇ ರೀತಿಯಾಗಿ ಇರಲ್ಲ, ಅದೆಲ್ಲದರ ಮಧ್ಯೆ ಮೂವತ್ತು ಸ್ಥಳಗಳು ನೆನಪಿದೆ ಅಂತ ಎಲ್ಲವನ್ನ ಸರಿಯಾಗಿ ತೋರಿಸಿ ನೆನಪಲ್ಲಿ ಇಟ್ಕೊಂಡಿದ್ದಾನೆ ಅಂದ್ರೆ ಅವನ ನೆನಪಿನ ಶಕ್ತಿ ಅಮೋಘ ಬಿಡಿ. ಆದ್ರೆ ಈಗಾಗಲೇ ಐದು ಸ್ಥಳಗಳಲ್ಲಿ ಯಾವುದೇ ಮೂಳೆಗಳಾಗ್ಲಿ ಮತ್ತೆ ಕುರುಹುಗಳಾಗ್ಲಿ ಸಿಕ್ಕಿಲ್ಲ. ಇನ್ನೆರಡು ಅಥವಾ ಮೂರು ದಿನಗಳಲ್ಲಿ ಎಲ್ಲ ಸ್ಥಳಗಳ ಅಗೆಯೋ ಕೆಲಸ ಮುಕ್ತಾಯ ಆಗತ್ತೆ. ಆಗ ಸತ್ಯ ಹೊರಗೆ ಬರಲೇಬೇಕು. ನಿನ್ನೆ ನಿವೃತ್ತ ಪೊಲೀಸ್ ಅಧಿಕಾರಿಗಳಾದ ಎಸ್ ಕೆ ಉಮೇಶ್ ಅವರು ಒಂದು ಮಾತನ್ನ ಹೇಳ್ತಾ ಇದ್ರು. ಇಲ್ಲಿ ಅನಾಮಿಕ ವ್ಯಕ್ತಿ ಮೊದಲು ತಲೆಬುರುಡೆ ಹಿಡ್ಕೊಂಡು ಬಂದಾಗ ಪೊಲೀಸರು ಅದರ ಕುರಿತಾದ ತನಿಖೆಯನ್ನ ಮಾಡಬೇಕಿತ್ತು. ಅದನ್ನ ಅವನು ಎಲ್ಲಿ ಅಗೆದು ತಗೊಂಡು ಬಂದ, ಅದು ಯಾರ ತಲೆಬುರುಡೆ? ಹದಿಮೂರು ವರ್ಷಗಳ ಹಿಂದೆ ದೇಹಗಳನ್ನ ಹೂಳೋವಾಗ ಒಬ್ಬನೇ ದೇಹಗಳನ್ನ ಹೇಗೆ ಹೊತ್ಕೊಂಡು ಬಂದಿದ್ದ? ಯಾರದೇ ಸಹಾಯ ಇಲ್ಲದೆ ದೇಹಗಳನ್ನ ಖಂಡಿತ ಹೊತ್ಕೊಂಡು ಹೋಗಿ ಆರು ಅಡಿ ಗುಂಡಿಯನ್ನ ತೆಗೆದು ಒಬ್ಬನೇ ಹೂಳೋಕೆ ಸಾಧ್ಯ ಇದೆಯಾ ಅನ್ನೋದನ್ನ ಎಸ್ ಕೆ ಉಮೇಶ್ ಅವರು ಕೇಳಿದ್ರು. ಹಾಗೆ ಇವನ ಜೊತೆಯಲ್ಲಿ ಇದ್ದವರು ಯಾರು ಎಲ್ಲವನ್ನ ಸರಿಯಾಗಿ ಬಾಯಿ ಬಿಡಿಸಿದ್ರೆ ಅವನೇ ಎಲ್ಲವನ್ನ ಹೇಳ್ತಾ ಇದ್ದ. ಆದ್ರೆ ಈ ಕೆಲಸವನ್ನ ಮಾಡದೆ ಒತ್ತಡದಿಂದ ನೇರವಾಗಿ ತನಿಖೆಯನ್ನ ಮಾಡೋ ಭರದಲ್ಲಿ ಅವನು ತೋರಿಸಿದ ಕಡೆಗೆಲ್ಲ ಹೋಗ್ತಾ ಇದ್ದಾರೆ. ಇಷ್ಟೊಂದು ಕಷ್ಟವನ್ನ ನಮ್ಮ ಪೊಲೀಸರು ಪಡಬೇಕಾಗಿರ್ಲಿಲ್ಲ. ಅನಾಮಿಕ ವ್ಯಕ್ತಿಯನ್ನ ಕೂರಿಸಿಕೊಂಡು ಇಪ್ಪತ್ನಾಲ್ಕು ಗಂಟೆ ಸರಿಯಾಗಿ ವಿಚಾರಣೆ ಮಾಡಿದ್ರೆ ಸಾಕಾಗಿತ್ತು, ಅವನೇ ಎಲ್ಲವನ್ನ ಬಾಯಿ ಬಿಡ್ತಾ ಇದ್ದ ಅಂತ ಹೇಳಿದ್ರು. ಈಗ ಬಹಳಷ್ಟು ಜನರಿಗೆ ಅನ್ನಿಸ್ತಾ ಇರುತ್ತೆ, ಇವನು ಯಾರೋ ಬಂದ, ನಾನೇ ಸಾಕ್ಷಿ ಅಂದ, ನಾನೇ ಮಾಡಿರೋದು ಅಂದ, ಎಲ್ಲ ಸ್ಥಳಗಳಲ್ಲಿ ಈಗ ಆಗಿತ್ತಾ ಇದ್ದಾರೆ. ಅವನು ತೋರಿಸಿರೋ ಐದು ಸ್ಥಳಗಳಲ್ಲಿ ಈಗಾಗಲೇ ಏನೂ ಇಲ್ಲ. ಅದನ್ನ ನಂಬಿಕೊಂಡು ಎಲ್ಲರೂ ಎಸ್ ಐ ಟಿ ಮಾಡೋಕೆ ಹೇಳಿದ್ವಿ, ಕೂಗಾಡಿದ್ವಿ. ಈಗ ನೋಡಿದ್ರೆ ಇಲ್ಲಿ ಏನೂ ಸಿಗ್ತಾ ಇಲ್ಲ ಅನ್ನೋ ಯೋಚನೆಗಳು ಬಂದಿರುತ್ತವೆ. ಇನ್ನೊಂದಷ್ಟು ಜನರಿಗೆ ಅವನ ಮೇಲೆ ಈಗಾಗಲೇ ಅನುಮಾನಗಳು ಬರೋದಕ್ಕೆ ಶುರುವಾಗಿರುತ್ತವೆ. ಆದ್ರೆ pranab mohanthy ಅವರು ಹೇಳಿದ ಹಾಗೆ ಮೊದಲೇ ಎಲ್ಲವನ್ನ ಹೇಳೋಕೆ ನಾವುಗಳು ಜ್ಯೋತಿಷಿ ಅಲ್ಲ. ಹಾಗಾಗಿ ಇನ್ನೊಂದು ಮೂರ್ನಾಲ್ಕು ದಿನ ತಾಳ್ಮೆಯಿಂದ ಇದ್ರೆ ಎಲ್ಲವೂ ಹೊರಗೆ ಬರುತ್ತೆ. ಆಗ ತನಿಖೆಯ ದಿಕ್ಕು ಬದಲಾಗತ್ತೆ. ಅದು ದಿಕ್ಕನ್ನು ಬದಲಿಸಿ ಇನ್ನೊಂದು ಕಡೆಗೆ ತಿರುಗುತ್ತೆ. ಅದು ಯಾವ ಕಡೆ ಯಾವ ದಿಕ್ಕು ಅನ್ನೋದನ್ನು ನೀವೇ ಯೋಚನೆ ಮಾಡಿ ಕಮೆಂಟ್ಸಲ್ಲಿ ತಿಳಿಸಿ. ಮುಂದಿನ ಅಪ್ಡೇಟಲ್ಲಿ ಇಲ್ಲಿ ಏನು ಸಿಗದೇ ಇದ್ದಾಗ ಏನಾಗುತ್ತೆ, ಯಾವ ಕಡೆಗೆ ಈ ಕೇಸ್ ಹೋಗುತ್ತೆ ಅನ್ನೋದನ್ನು ನಾನು ತಿಳಿಸ್ತೀನಿ. ಇದು ಗೆಳೆಯರೆ, ನೇತ್ರಾವತಿ ತೀರದ ತನಿಖೆಯ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.